ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. Chemical science ನ ಕಟ್ ಆಫ್ ಬಗ್ಗೆ ನಾನು ಡಿಸ್ಕಷನ್ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಈ ಡಿಸ್ಕಷನ್ನ ಮಾಡೋಕ್ಕಿಂತ ಮುಂಚೆ ನಾನು ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ನಂತರ ಇಪ್ಪತ್ತ್ನಾಲ್ಕು, ಸೊ ರಿವೈಸ್ಡ್ ಕೀ ಆನ್ಸರ್ನ ಬಿಟ್ಟ ಮೇಲೆ ಕಟ್ ಆಫಲ್ಲಿ ಏನು ವೇರಿಯೇಷನ್ ಆಗುತ್ತೆ ಅನ್ನೋದನ್ನು ಡಿಸ್ಕಷನ್ ಮಾಡ್ತೇನೆ. ಸೊ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಸೊ ಮೈಸೂರು ಯೂನಿವರ್ಸಿಟಿಯವರು ಕಂಡಕ್ಟ್ ಮಾಡಿದಾಗ ಕಟ್ ಆಫು ಇಷ್ಟೊಂದು ಇರಲಿಲ್ಲ. ಇದು ಕೆ ಇ ಎ ಫಸ್ಟ್ ಟೈಮ್ ಮಾಡಿದಾಗಿದ್ದಂಥ cut off two thousand twenty ತ್ರೀಯಲ್ಲಿ. Two thousand twenty two ಅಂತ ಮಾತಾಡೋದಾದರೆ ಜಿ ಎಮ್ ಜಿ ಎಮ್ ಅವ್ರಿಗೆ ಒನ್ ಫಿಫ್ಟಿ ಇತ್ತು, ಎಸ್ ಸಿ ಕ್ಯಾಟಗರಿಗೆ ಒನ್ ಟ್ವೆಂಟಿ ಏಯ್ಟ್ ಏನೋ ಇದೆ, ಎಸ್ ಟಿಗೂ ಕೂಡ one thirty one twenty eight something ಇದೆ, ಕ್ಯಾಟಗರಿ ಒನ್ನು ಅವ್ರಿಗೂ ಕೂಡ ಒನ್ ಥರ್ಟಿ ಅರೌಂಡ್ ಇತ್ತು, ಟೂ ಎಗೂ ಕೂಡ ಒನ್ ಥರ್ಟಿ ಟೂ ಏನೋ ಇದೆ, ಟೂ ಬಿಗೂ ಒನ್ ಥರ್ಟಿ ಸಿಕ್ಸ್ ಏನೋ ಇದೆ, three A around one thirty eight ಏನೋ ಇತ್ತು, ಕೆಟಗರಿ ತ್ರೀ ಬಿಗೆ ಒನ್ ಫೋರ್ಟಿ ಏಯ್ಟ್ ಏನೋ ಇತ್ತು. ಸೊ ಟೂ ತೌಸಂಡ್ ಟ್ವೆಂಟಿ ತ್ರೀದು ಅಂತ ಬರೋದಾದರೆ total number of candidates three twenty eight qualify ಆಗಿರೋದು, ಪಿ ಡಬ್ಲ್ಯೂ ಡಿ ಒಂಬತ್ತು, ಟ್ರಾನ್ಸ್ಜೆಂಡರು ಮೂರು. ಸೊ ಅರೌಂಡ್ ಎಷ್ಟಾಗ್ತಾರೆ, three forty plus candidates select ಆಗಿದ್ದಾರೆ. ಅಂದರೆ ಅರೌಂಡ್ ಒಂದು ನಾಲ್ಕು ಸಾವಿರ ಜನ ಎಕ್ಸಾಮನ್ನು ಬರೆದಿದ್ದಾರೆ ಅಂತ ಒಂದು ಇಮ್ಯಾಜಿನೇಷನ್ ಮಾಡ್ಕೋಬೋದು, ಒಂದು ಊಹೆ, ಜಸ್ಟ್ ಏನು ರ್ಯಾಂಡಮ್ ಆಗಿ ಸಿಗುವಂಥ ಮಾಹಿತಿ ಇದು. ಸೊ ಈ ಕಟ್ ಆಫ್ ಅಂತ ಮಾತಾಡೋದಾದರೆ, ಸೊ ಜನರಲ್ ಮೆರಿಟ್ಗೆ Chemical science ನ ಕ್ವಶನ್ ಪೇಪರ್ನ ನಾನು ನೋಡಿದವರು ನನಗೆ ಏನು ಗೂಗಲ್ ಫಾರ್ಮಲ್ಲಿ ಡೇಟಾನ ಕೊಟ್ಟಿರೋವಂಥ ಒಂದು ಮಾಹಿತಿ ಮೇಲೆಗೆ ಏನು ಮಾಡ್ತಾಯಿದ್ದೀನಿ, ಸೊ Chemical science ನ ಕಟ್ ಆಫು ಒನ್ ಫಿಫ್ಟಿ ಫೋರಿಂದ one sixty will be the safe score ಅಂತ. ಯಾಕಂದರೆ ಕಟ್ ಆಫು ನಾನು ನನಗೆ ಡೇಟಾ ಬಂದಿರೋ ಮಾಹಿತಿ ಪ್ರಕಾರ ಜಾಸ್ತಿ ಏನೋ ಹೋಗಲ್ಲ. ಸೊ ಒನ್ ಫಿಫ್ಟಿ ಫೋರ್ ಬಂದ್ರೂ ಕೂಡ ಸ್ಕೋರು ಸೇಫ್ ಆಗುತ್ತೆ ಜನರಲ್ ಮೆರಿಟಿಗೆ ಅಂತ ಹಲವಾರು ಕ್ಯಾಂಡಿಡೇಟ್ಸು ಹೇಳ್ತಾ ಇದ್ದಾರೆ. ಶೆಡ್ಯೂಲ್ ಕಾಸ್ಟ್ಗೂ ಕೂಡ ಅಷ್ಟೇ, ಒನ್ ಥರ್ಟಿ ಟೂ ಇಂದ one thirty eight will be the safe score. ಇದನ್ನು ನೀವು ಎಸ್ ಟಿ ಕೆಟಗರಿಗೂ ಕೂಡ ಕೌಂಟ್ ಮಾಡ್ಕೋಬೋದು. ಅದೇ ಥರ ಕೆಟಗರಿ ಒನ್ ಬಗ್ಗೆ ಮಾತಾಡೋದಾದರೆ one forty eight last year ಇತ್ತು, ಈ ಸರಿನೂ ಕೂಡ ಒನ್ ಫಾರ್ಟಿ ಸಿಕ್ಸ್ ಅಥವಾ one forty eight will be the safe score. Two A ಮಾತಾಡೋದಾದರೆ ಒನ್ ಫಾರ್ಟಿ ಇಂದ one forty four last year cut off ದಾಟಲ್ಲ ಅಂತ ನನ್ನ ಒಂದು ಗೆಸ್. ಯಾಕಂದರೆ ನನಗೆ ಪ್ರೂಫ್ ಸಿಕ್ಕಿದೆ. ಗೂಗಲ್ ಫಾರ್ಮಲ್ಲಿ ಕೆಲವೊಂದು ಡೇಟಾಗಳನ್ನು, ಇನ್ಪುಟ್ ಡೇಟಾವನ್ನು ರೆಡಿ ಮಾಡಿಕೊಂಡೆ ನಾನು ಈ ಒಂದು ಕಟ್ ಆಫ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಜಾಸ್ತಿ ಹೋಗಲಿಕ್ಕಿಲ್ಲ ಅಂತ, ಹೋಗದೇ ಇರೋದೇ ಒಳ್ಳೆಯದು ಅಂತ. ಆಮೇಲೆ ಟೂ ಬಿದು ಮಾತಾಡೋದಾದರೆ one forty six last year ಇತ್ತು, ಈ ಸರಿ ಒನ್ ಫಾರ್ಟಿ ಏಯ್ಟ್ ಹೋಗ್ಬೋದು ಅಥವಾ ಮ್ಯಾಕ್ಸಿಮಮ್ ಒನ್ ಫಿಫ್ಟಿ ಹೋಗ್ಬೋದು ಅಂತ ಇದೆ. ಇದು ಇಷ್ಟು ಬಂದಿದ್ದರೆ ನಿಮ್ಮ score you will be safe. Three A ಮಾತಾಡೋದಾದರೆ ಒನ್ ಫಾರ್ಟಿ ಸಿಕ್ಸಿಂದ one fifty two will be the safe score, ಇದರೊಳಗೇ cut off ನಿಂತ್ಕೊಳ್ಳುತ್ತೆ. ಆಮೇಲೆ ತ್ರೀ ಬಿ ಅಂತ ಮಾತಾಡೋದಾದರೆ so three B one fifty two ಇತ್ತು last time cut off. One fifty two ಅಂದರೆ ಹಾರ್ಡ್ಲಿ ಒನ್ ಫಾರ್ಟಿ ಏಯ್ಟಿಂದ ಒನ್ ಫಿಫ್ಟಿ ಫೋರ್ವರೆಗೂ ಅಥವಾ ಒನ್ ಫಿಫ್ಟಿ ಸಿಕ್ಸ್ವರೆಗೂ ಹೋಗ್ಬೋದು. ಸೊ ಜನರಲ್ ಮೆರಿಟ್ಗೂ ಕೂಡ ಅಷ್ಟೇ ಒನ್ ಒನ್ ಫಿಫ್ಟಿ ಫೋರಿಂದ ಒನ್ ಸಿಕ್ಸ್ಟಿವರೆಗೂ ನಿಂತ್ಕೊಳ್ಳುವಂಥ ಎಲ್ಲ ಚಾನ್ಸಸ್ಗಳಿದೆ. ಹಾಗಾಗಿ ಕೆಮಿಕಲ್ ಸೈನ್ಸ್ನ ಕ್ಯಾಂಡಿಡೇಟ್ಸು, ಸೊ ನಾನೇನೀಗ ಹೇಳಿದ್ನಲ್ಲ, ಸೊ ಲಾಸ್ಟ್ ಇಯರ್ ಕಟ್ ಆಫಿಗೆ ಬಂದಿರೋಂಥ ಸ್ಕೋರ್ ಬಂದರೂ ಕೂಡ ನೀವು ಆಲ್ಮೋಸ್ಟ್ ಸೇಫ್ ಝೋನಲ್ಲಿದ್ದೀರಾ ಅಂತ ಹೇಳ್ತಾ ನನ್ನ ಡಿಸ್ಕಷನ್ನ ಮುಗಿಸ್ತೀನಿ. Thank you, ಒಳ್ಳೆಯದಾಗಲಿ.